ನಮಸ್ಕಾರ ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಹೀಗೆ ಇದ್ದಾಗ ಈ ಕೋ ಯಾವುದು ಅನುರೂಪ ಬಾಹುಗಳನ್ನು ಹೇಗೆ ಹೆಸರಿಸೋದು ಅಂತ ನೋಡಿದ್ದೇವೆ. ಇದರಲ್ಲಿ ನಾನು ಕೋನಗಳನ್ನು ಸಹ ಹೇಗೆ ಹೆಸರಿಸೋದು ಅಂತ ಹೇಳೋದನ್ನು ಮರ್ತೋಗ್ಬಿಟ್ಟಿದ್ದೆ. ಇದರಲ್ಲಿ ನಿಮಗೆ ಗೊತ್ತು ಅನುರೂಪ ಬಾಹುಗಳು ಯಾವುದು, ಎ ಬಿ ಮತ್ತು ಇ ಎಫ್ ಮತ್ತು ಡಿ ಎಫ್ ಮತ್ತು ಎ ಸಿ, ಬಿ ಸಿ ಮತ್ತು ಡಿ ಇ, ಇವು ಅನುರೂಪ ಬಾಹುಗಳು ಅನುರೂಪ ಬಾಹುಗಳು. ಈಗ ಅನುರೂಪ ಕೋನಗಳು ಅಂದಾಗ ನಾನು ತುಂಬ ಜನರಿಗೆ ನೋಡಿದಾಗ ಕನ್ಫ್ಯೂಷನ್ ಆಗುತ್ತೆ. ಯಾಕಂದರೆ ಈ ಕೋನವನ್ನು ತಗೊಂಡ್ರೆ ಅವರು ಎ ಕೋನವನ್ನು, ಅದು ಕೋನ ಡಿಗೆ ಸಮವಾ ಅಥವಾ ಕೋನ ಎಫ್ಗೆ ಸಮವಾ ಅನ್ನೋದು ಅವರ ಒಂದು ಕನ್ಫ್ಯೂಷನ್ ಯಾವಾಗಿಯೂ ಸಹ. ಕೋನ ಡಿಗೆ ಸಮವಾ ಅಥವಾ ಕೋನ ಎಫ್ಗೆ ಸಮವಾ ಅಂತ ಅದನ್ನು ಹೇಗೆ ನೋಡೋದು ನೋಡೋಣ. ಕೋನ ಎ ಕೋನ ಎ ಯಾವುದರಿಂದ ಆಗಿದೆ ಅಂದರೆ ಕೋನ ಎ ಬಿ ಅಲ್ಲ ಸಾರಿ ಬಾಹು ಎ ಬಿ ಮತ್ತು ಬಾಹು ಎ ಸಿಗಳಿಂದ ಆಗಿದೆ. ಕೋನ ಎ ಯಾವುದರಿಂದ ಆಗಿದೆ? ಬಾಹು ಎ ಬಿ ಮತ್ತು ಬಾಹು ಎ ಸಿಯಿಂದ. ಬಾಹು ಎ ಬಿ ಯಾವುದಕ್ಕೆ ಸಮ? ಬಾಹು ಇ ಎಫ್ಗೆ ಸಮ. ಅದೇ ರೀತಿ ಬಾಹು ಎ ಸಿ ಯಾವುದಕ್ಕೆ ಸಮ? ಎರಡಿದೆ, ಇಲ್ಲಿ ಸಹ ಎರಡಿದೆ, ಅದ್ಯಾವುದು? ಡಿ ಎಫ್ಗೆ ಸಮ. ಅಂದರೆ ನೀವಿಲ್ಲಿ ಗಮನಿಸಬೇಕಾದ ಏನಂದರೆ ಎ ಬಿ ಮತ್ತು ಎ ಸಿಯಿಂದ ಉಂಟಾದ ಕೋನ ಎ ಆಗಿದ್ದಾಗ ಇ ಎಫ್ ಮತ್ತು ಡಿ ಎಫ್ನಿಂದ ಉಂಟಾದ ಕೋನ ಯಾವುದು? ಇ ಎಫ್ ಮತ್ತು ಡಿ ಎಫ್ನಿಂದ ಉಂಟಾದ ಕೋನ ಎಫ್. ಈ ಎರಡು ಕೋನಗಳು ಅನುರೂಪ ಕೋನಗಳಾಗಿರುತ್ತವೆ. ಕೋನ ಎ ಮತ್ತು ಕೋನ ಎಫ್ ಅನುರೂಪ ಕೋನಗಳು. ಹೇಗೆ ಅಂತ ಅರ್ಥ ಆಯ್ತಾ? ಇಲ್ಲಿ ನೋಡಿ, ಈ ಕೋನವನ್ನೇ ತಗೊಳ್ಳಿ ನೀವು, ಇದನ್ನ ಯಾವುದಕ್ಕೆ ಅನುರೂಪ ಅಂತ ನೋಡಬೇಕು. ಇಲ್ಲಿ ಒಂದು ಮತ್ತು ಮೂರು ಇದೆ, ಅಂದರೆ ಇಲ್ಲೂ ಸಹ ಒಂದು ಮತ್ತು ಮೂರರ ಮಧ್ಯ ಕೋನ ಇರೋದು ಯಾವುದು? ಇ. ಅಂದರೆ ಬಿ ಮತ್ತು ಇ ಸಮ. ಹಾಗೆ ಸಿ ಮತ್ತು ಡಿ ಸಮ, ಯಾಕಂದರೆ ಸಿ ಯಾವುದರಿಂದ ಆಗಿದೆ? ಮೂರು ಮತ್ತು ಎರಡರಿಂದ. ಇಲ್ಲೂ ಸಹ ಡಿ ಮೂರು ಮತ್ತು ಇಲ್ಲಿ ಮೂರಿದೆ, ಇಲ್ಲಿ ಎರಡು, ಮೂರು ಮತ್ತು ಎರಡರಿಂದ ಆಗಿದೆ. ಹಾಗಾಗಿ ಸಿ ಮತ್ತು ಡಿ ಕೋನ ಸಮವಾಗಿದೆ. ಸರಿ, ಈಗ ನಾವು ತ್ರಿಭುಜದ ಸರ್ವಸಮತೆಗೆ ಕೆಲವೊಂದು ಸಿದ್ಧಾಂತಗಳಿದೆ, ಆ ಸಿದ್ಧಾಂತಗಳನ್ನು ಒಂದೊಂದಾಗಿ ನೋಡ್ತಾ ಹೋಗ್ತೀವಿ. ಮೊದಲನೇ ಸಿದ್ಧಾಂತ ಏನಂದ್ರೆ ಬಾ ಕೋ ಬಾ ಸಿದ್ಧಾಂತ. ಇದನ್ನು ನೋಡಿದ್ರೆ ಏನು ವಿಚಿತ್ರವಾಗಿದೆ ಅನ್ನಿಸ್ಬೋದು, ತುಂಬಾ ಸುಲಭ. ಬಾ ಅಂದ್ರೆ ಬಾಹು, ಕೋ ಅಂದ್ರೆ ಕೋನ.
ಅಂದರೆ ಇದರ ಅರ್ಥ ಏನು? ಬಾಕೋಬಾ ಸಿದ್ಧಾಂತ ಅಂದರೆ ಬಾಹು ಕೋನ ಬಾಹು ಸಿದ್ಧಾಂತ. ಇದೇನು ಹೇಳುತ್ತೆ ಅಂತ ನೋಡೋಣ. ಇದರ ಹೆಸರು ಹೇಳುವಂತೆ ಎರಡು ತ್ರಿಭುಜಗಳು ಇದೆ ಅಂದ್ಕೊಳ್ಳಿ. ಈ ಎಲ್ಲ ಸಿದ್ಧಾಂತಗಳು ಎರಡು ತ್ರಿಭುಜಗಳು ಯಾವಾಗ ಸರ್ವಸಮ ಆಗುತ್ತವೆ ಅನ್ನೋದನ್ನ ಹೇಳ್ತಾ ಹೋಗುತ್ತೆ. ಈಗ ನೀವು ಎರಡು ತ್ರಿಭುಜಗಳನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಬಾಹು ಇನ್ನೊಂದು ಬಾಹುಗೆ ಸಮ, ಮತ್ತು ಇನ್ನೊಂದು ಬಾಹುವು ಸಹ ಇನ್ನೊಂದು ಬಾಹುವಿಗೆ ಸಮ. ಅದು ಏನಾಯ್ತು? ಬಾಹು ಈ ಬಾಹು ಆಯ್ತು. ಮತ್ತು ಅವೆರಡರ ನಡುವಿನ ಕೋನ, ಅವೆರಡರ ನಡುವಿನ ಕೋನವು ಈ ಎರಡು ಕೋನಗಳ ಈ ಎರಡರ ನಡುವಿನ ಕೋನಕ್ಕೆ ಸಮವಾಗಿದ್ದರೆ ಆಗ ಈ ಎರಡೂ ತ್ರಿಭುಜಗಳು ಸರ್ವಸಮ ಅಂತ ಹೇಳುತ್ತೆ. ಸರ್ವಸಮ. ಬಾಕೋಬಾ ಸಿದ್ಧಾಂತ ಏನ್ ಹೇಳುತ್ತೆ ಅಂತ ನಾನಿಲ್ಲಿ ಒಂದ್ಸಾರಿ ಬರೆದು ಬಿಡ್ತೇನೆ. ಬಾಕೋಬಾ ಸಿದ್ಧಾಂತ ಏನ್ ಹೇಳುತ್ತೆ ಅಂದ್ರೆ, ಒಂದು ತ್ರಿಭುಜದ ಎರಡು ಬಾಹುಗಳು, ಹೀಗೆ ಒಂದು ತ್ರಿಭುಜ ಮತ್ತೆ ಇದರ ಎರಡು ಬಾಹುಗಳು, ಇದು ಮತ್ತು ಇದು ಅಂದ್ಕೊಳ್ಳಿ. ಒಂದು ತ್ರಿಭುಜ ಮತ್ತು ಅದರ ಎರಡು ಬಾಹುಗಳು ಮತ್ತು ಅದರಿಂದ ಉಂಟಾದ ಕೋನವು, ಅದರಿಂದ ಉಂಟಾದ ಕೋನ ಇದು, ಇದು ಇನ್ನೊಂದು ತ್ರಿಭುಜದ ಇನ್ನೊಂದು ತ್ರಿಭುಜದ ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳು, ಅನುರೂಪ ಬಾಹುಗಳು ಇವೆರಡು ಮತ್ತು ಅವುಗಳಿಂದ ಉಂಟಾದ ಕೋನವು ಸಹ ಇದು, ಇವು ಸಮವಾಗಿದ್ದರೆ ಈ ಎರಡು ತ್ರಿಭುಜ ಸರ್ವಸಮ ಅಂತ ಹೇಳ್ಬೋದು. ಅರ್ಥ ಆಯ್ತಾ? ಏನಂದ್ರೆ ಒಂದು ತ್ರಿಭುಜದ ಎರಡು ಬಾಹುಗಳು, ಯಾವುದೋ ಎರಡು ಬಾಹುಗಳು, ಇದು ಇದು ಅಂದ್ಕೊಳ್ಳಿ, ಮತ್ತು ಅದರಿಂದ ಉಂಟಾದ ಕೋನವು ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳು ಮತ್ತು ಅದರಿಂದ ಉಂಟಾದ ಕೋನಕ್ಕೆ ಸಮವಾಗಿದ್ದರೆ ಈ ಎರಡು ತ್ರಿಭುಜಗಳು ಸರ್ವಸಮವಾಗಿರುತ್ತವೆ. ಈಗ ಇಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಇನ್ನೊಂದನ್ನು ಕೊಟ್ಟಿದ್ದಾರೆ, ನೀವೇ ಯೋಚನೆ ಮಾಡಿ ಉತ್ತರಿಸಬೇಕು. ಈಗೊಂದು ತ್ರಿಭುಜ ಇದೆ, ಈಗೊಂದು ತ್ರಿಭುಜ ಇದೆ. ಏನಂತ ಹೇಳಿದ್ದಾರೆ ಅಂದರೆ ಇದು ಇದಕ್ಕೆ ಸಮ ಅಂತೆ, ಇದು ಇದಕ್ಕೆ ಸಮ ಅಂತೆ, ಇದು ಅರವತ್ತು ಡಿಗ್ರಿ, ಇದು ಅರವತ್ತು ಡಿಗ್ರಿ. ಈ ಎರಡು ತ್ರಿಭುಜಗಳು ಸರ್ವಸಮವೇ. ಈ ಎರಡು ತ್ರಿಭುಜಗಳು ಸರ್ವಸಮವೇ. ಬಾಕೋಬ ಸಿದ್ಧಾಂತ ಏನ್ ಹೇಳುತ್ತೆ? ಒಂದು ಬಾಹು ಇನ್ನೊಂದು ಬಾಹುಗೆ ಸಮ, ಮತ್ತೊಂದು ಬಾಹುವು ಸಹ ಇನ್ನೊಂದು ಬಾಹುಗೆ ಸಮ, ಒಂದು ಕೋನ ಅರವತ್ತು ಡಿಗ್ರಿ, ಇನ್ನೊಂದು ಕೋನ ಅರವತ್ತು ಡಿಗ್ರಿ. ಹಾಗಾದ್ರೆ ಇವೆರಡು ಸರ್ವಸಮವಾ? ಹೌದು ಅಂತ ನೀವು ಹೇಳಿದ್ರೆ ತಪ್ಪು. ಯಾಕೆ ತಪ್ಪು ಅಂದ್ರೆ, ಅದನ್ನು ನೀವು ಸರಿಯಾಗಿ ಗಮನಿಸಿದ್ರೆ ಈ ಬಾಹುಗಳು ಅನುರೂಪ ಬಾಹುಗಳು ಇದು ಮತ್ತು ಇದು, ಇದು ಮತ್ತು ಇದು, ಇವು ಅನುರೂಪ ಬಾಹುಗಳು. ಇವುಗಳ ನಡುವೆ ಉಂಟಾದ ಕೋನ ಇದು ಇಲ್ಲಿ, ಇದು ಸಹ ಇದಕ್ಕೆ ಸಮವಾಗಿರಬೇಕು, ಅರವತ್ತು ಡಿಗ್ರಿ ಆಗಿರಬೇಕು. ಆದರೆ ಇಲ್ಲಿ ಅರವತ್ತು ಡಿಗ್ರಿ ಯಾವುದಿರೋದು? ಈ ಕೋನ. ಅಂದರೆ ಇವೆರಡು ಸರ್ವಸಮವಾಗಿರಬೇಕಾಗಿಲ್ಲ, ಸರ್ವಸಮವಾಗಿರಬೇಕಾಗಿಲ್ಲ. ಬರೀ ಬಾಕೋಬ ಅಂತ ನೋಡ್ಕೊಂಡ್ಬಿಟ್ಟು ಒಂದು ಬಾಹು ಇನ್ನೊಂದು ಕೋನ ಇನ್ನೊಂದು ಬಾಹು ಸಮವಾಗಿದೆ ಅಂದ ಮಾತ್ರಕ್ಕೆ ಅವು ಏನಾಗುವಲ್ಲ, ಸರ್ವಸಮ ಆಗಿರಲೇಬೇಕು ಅಂತಿಲ್ಲ. ಎರಡು ಬಾಹುಗಳಿದ್ರೆ ಹೀಗೆ ಹೀಗೆ ಅವೆರಡರ ನಡುವೆ ಇವು ಸಮವಾಗಿದ್ರೆ ಇದು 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 ಇವೆರಡರ ನಡುವೆ ಉಂಟಾದ ಕೋನವೇ ಸಮವಾಗಿರಬೇಕು. ಆಗ ನೀವು ಖಚಿತವಾಗಿ ಹೇಳ್ಬೋದು ಏನಂತ, ಅವೆರಡೂ ಸಹ ಸರ್ವಸಮ ಸರ್ವಸಮ ತ್ರಿಭುಜಗಳು ಅಂತ ಹೇಳ್ಬೋದು. ಇದರಲ್ಲಿ ಏನು ಹೇಳಿದ್ದಾರೆ ಅಂದ್ರೆ ನಿಮಗೆ ಎ ಬಿ ಮತ್ತು ಸಿ ಡಿಗಳ ಮಧ್ಯ ಬಿಂದು ಓ ಅಂತೆ. ಈ ಓ ಅನ್ನೋದು ಓ ಎ ಬಿ ಮತ್ತು ಸಿ ಡಿಗಳ ಮಧ್ಯ ಬಿಂದು. ಹಾಗಾದರೆ ನೀವು ಎ ಒ ಡಿ ಮತ್ತು ಬಿ ಒ ಸಿ ಕೋ ತ್ರಿಕೋ ತ್ರಿಭುಜಗಳು ಸರ್ವಸಮ ಅಂತ ಸಾಧಿ ಸಾಬೀತುಪಡಿಸಬೇಕು. ಈಗ ನೋಡಿ, ನಿಮಗೆ ಒಂದು ಬಾಹು ಇನ್ನೊಂದು ಬಾಹುಗೆ ಸಮ, ಇನ್ನೊಂದು ಬಾಹು ಇನ್ನೊಂದು ಬಾಹುಗೆ ಸಮ ಈ ತ್ರಿಭುಜದಲ್ಲಿ. ಮತ್ತು ಇದು ಶೃಂಗಾಭಿಮುಖ ಕೋನಗಳು. ಮತ್ತು ಈ ಶೃಂಗಾಭಿಮುಖ ಕೋನ ಆ ಸಮವಾದ ಬಾಹುಗಳಿಂದಲೇ ಉಂಟಾಗಿರೋದು. ಅಂದರೆ ನಾವೇನು ಹೇಳ್ಬೋದು, ಎ ಒ ಡಿ ತ್ರಿಭುಜವು ಬಿ ಒ ಸಿ ತ್ರಿಭುಜಕ್ಕೆ ಸರ್ವಸಮ ಅಂತ ಹೇಳ್ಬೋದು. ಹೇಗೆ ಅಂತ ಅರ್ಥ ಆಯ್ತಲ್ವಾ? ಅನುರೂಪ ಕೋನ ಅನುರೂಪ ಕೋನಗಳ ನಡುವೆ ಇರು ಅನುರೂಪ ಬಾಹುಗಳ ನಡುವೆ ಇರುವಂತಹ ಕೋನ ಸಮವಾಗಿದೆ ಮತ್ತು ಎರಡು ಬಾಹುಗಳು ಸಹ ಸಮನಾಗಿದೆ. ಮತ್ತು ಇನ್ನೊಂದು ಇನ್ನೂ ಹೇಳಿ ಕೇಳ್ತಾ ಇದ್ದಾರೆ ಅವರು, ಎ ಸಿ ಮತ್ತು ಬಿ ಡಿ ಸಮ ಅಂತ ತೋರಿಸಿ ಅಂತ. ಎ ಸಿ ಮತ್ತು ಬಿ ಡಿ ಸಮ ಅಂತೆ. ಎ ಸಿ ಮತ್ತು ಬಿ ಡಿ ಅಲ್ಲ, ಕ್ಷಮಿಸಿ, ಎ ಡಿ ಮತ್ತು ಸಿ ಬಿ ಸಮ ಅಂತ ತೋರಿಸಿ. ಎ ಡಿ ಮತ್ತು ಸಿ ಬಿ ಇವೆರಡನ್ನೂ ಸಹ ನಾನು ಸರ್ವಸಮ ತ್ರಿಭುಜಗಳು ಅಂತ ಹೇಳಿದೆ. ಸರ್ವಸಮ ತ್ರಿಭುಜಗಳು ಅಂದಮೇಲೆ ಈ ತ್ರಿಭುಜಕ್ಕೆ ಈ ತ್ರಿಭುಜದ ಇನ್ನೊಂದು ಉಳಿದಿರೋದು ಇದೆ ಅಲ್ವಾ, ಮೂರನೆಯ ಬಾಹು, ಇದರಲ್ಲೂ ಸಹ ಉಳಿದಿರೋ ಬಾಹು ಇದೆ, ಅವೆರಡು ಸಮವಾಗಿರಲೇಬೇಕು. ಮತ್ತೆ ಇಲ್ಲೊಂದು ಇನ್ನೊಂದು ಉದಾಹರಣೆ ಇದೆ, ಎರಡನೇದು ಏನಂದ್ರೆ ಎ ಇ ಯು ಎ ಡಿಗೆ ಸಮವಂತೆ ಮತ್ತು ಬಿ ಡಿ ಯು ಸಿ ಇಗೆ ಸಮವಂತೆ. ಹಾಗಾದಲ್ಲಿ ಎ ಇ ಬಿಯು ಎ ಡಿ ಸಿಗೆ ಸರ್ವಸಮ ಅಂತ ಇವೆರಡು ತ್ರಿಭುಜಗಳು, ಇವೆರಡೂ ಸಹ ಸರ್ವಸಮ ಅಂತ ನಾವು ನಿರೂಪಿಸಬೇಕು. ಏನು ಕೊಟ್ಟಿದ್ದಾರೆ? ಎ ಇ ಇದು ಎ ಡಿಗೆ ಸಮ ಮತ್ತು ಬಿ ಡಿ ಸಿ ಇಗೆ ಸಮ. A E plus C ಇದನ್ನು ಇದಕ್ಕೆ ಕೂಡಿದ್ದೇನೆ, ಆಗ ಇದು ಇದಕ್ಕೆ ಕೂಡಿದ್ರೆ ಸಮ ಆಗಿರುತ್ತೆ. ಅಂದರೆ A D plus B D. A plus C ಅಂದರೆ ಏನು? ಇದು ಇಲ್ಲಿಂದ ಇಲ್ಲಿವರೆಗೆ ಅಂದರೆ A C. A D plus B D ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಎ ಡಿ ಪ್ಲಸ್ ಡಿ ಅಂದರೆ ಅದು ಎ ಬಿ. ಎ ಸಿಯು ಎ ಬಿಗೆ ಸಮವಾಯಿತು. ಮತ್ತು ಇನ್ನೊಂದು ನಮಗೇನು ಗೊತ್ತು? ಎ ಡಿ ಸಿನಲ್ಲಿ ಎ ಸಿಯು ಎ ಬಿಗೆ ಸಮ. ಅದೇ ರೀತಿ ಎ ಇಯು ಎ ಡಿಗೆ ಸಮ, ಎ ಇಯು ಎ ಡಿಗೆ ಸಮ. ಅದನ್ನು ಅವರೇ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಅವೆರಡರ ನಡುವಿನ ಕೋನ ಯಾವುದು? ಇದು ಕೋನ ಎ. ಕೋನ ಎ ಎರಡರಲ್ಲೂ ಇದೆ. ಕೋನ ಎ ಏನು ಕಾಮನ್ ಕೋನ, ಅದು ಎರಡರಲ್ಲೂ ಸಹ ಇದೆ, ಸಾಮಾನ್ಯ ಕೋನ. ಕೋನ ಅಂದರೆ ಬಾಕೋಬಾ ಸಿದ್ಧಾಂತದಿಂದ ನಾವೇನು ಹೇಳ್ಬೋದು? ಈ ತ್ರಿಭುಜ ಎ ಇ ಬಿ ಮತ್ತು ತ್ರಿಭುಜ ಎ ಡಿ ಸಿ ಸರ್ವಸಮ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನಾವು ಎ ಇ ಬಿ ಅಂದರೆ ಇದು ಎ ಇ ಬಿ ಈ ಒಂದು ತ್ರಿಭುಜ, ಇದು ಎ ಡಿ ಸಿಗೆ ಅಂದರೆ ಈ ತ್ರಿಭುಜಕ್ಕೆ ಈ ತ್ರಿಭುಜಕ್ಕೆ ಸಮ ಅಂತ ನಿರೂಪಿಸಬೇಕಿತ್ತು. ಇದು ಇದಕ್ಕೆ ಸಮ ಅಂತ ಪ್ರೂವ್ ಮಾಡಿದ್ವಿ, ಇದು ಇದಕ್ಕೆ ಸಮ ಅಂತ ಹೇಳಿದ್ವಿ, ಮತ್ತು ಅಲ್ಲಿ ಮಧ್ಯೆ ಇರುವಂತಹ ಮಧ್ಯೆ ಇರುವಂತಹ ಕೋನವು ಸಮವಾಗಿತ್ತು. ಅದರಿಂದ ಅವೆರಡು ಸರ್ವಸಮ ತ್ರಿಭುಜ ಅಂತ ಹೇಳಿದ್ವಿ. ಮತ್ತು ಇಲ್ಲಿ ಮೂರನೇದು ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಏನಂದರೆ ಇದು ಈ ರೇಖಾಖಂಡ ಇದನ್ನು ಅರ್ಧವಾಗಿಸುತ್ತದೆ, ಅಂದರೆ ಇವೆರಡೂ ಸಹ ಸಮ ಆಗಿದ್ದಾಗ ತ್ರಿಭುಜ ಎ ಡಿ ಬಿಯು ತ್ರಿಭುಜ ಎ ಸಿ ಬಿಗೆ ಸರ್ವಸಮ ಅಂತ ನಿರೂಪಿಸಬೇಕು. ಇಲ್ಲಿ ನೋಡಿ, ಇದು ಒಂದು ಇದು ಒಂದಕ್ಕೆ ಸಮ ಅಂತ ಗೊತ್ತು. ಈ ತ್ರಿಭುಜದಲ್ಲಿ ಈ ತ್ರಿಭುಜದಲ್ಲಿರುವ ಒಂದು ಬಾಹು ಎ ಸಿಯು ಈ ತ್ರಿಭುಜದಲ್ಲಿರುವ ಇನ್ನೊಂದು ಬಾಹು ಎ ಡಿಗೆ ಸಮ. ಅದೇ ರೀತಿ ಎ ಬಿ ಅನ್ನೋದು ಎರಡರಲ್ಲಿಯೂ ಸಹ ಇರುವಂತಹ ಸಾಮಾನ್ಯ ಬಾಹು, ಅಂದರೆ ಅದು ಸಮನಾಗಿರಲೇಬೇಕು. ಮತ್ತು ಇನ್ನೊಂದು ಕೋನವು ಇವೆರಡರ ಮಧ್ಯೆ ಉಂಟಾದ ಕೋನ ಇದು. ಅದೇ ರೀತಿ ಇವೆರಡರ ಮಧ್ಯೆ ಉಂಟಾದ ಕೋನ ಇದು, ಅವು ಸಹ ಸಮ ಎಂದು ಅವರೇ ಕೊಟ್ಟಿದ್ದಾರೆ. ಹಾಗಾದರೆ ಇದು ಸರ್ವಸಮ ತ್ರಿಭುಜ. ಯಾಕೆ ಹೇಳಿ? ಬಾಕೋಬಾ ಸಿದ್ಧಾಂತದಿಂದ.